ಇದೆ ಗೈಸ್. ಅರೆ ಗಿಲ್ಲಿ, ಅರೆ ಧ್ರುವಂತ್, ಏ ಗಿಲ್ಲೆ, ಆಸೆ ಇರುತ್ತೆ ಬೆಳ್ಳಿದೆಲ್ಲ ಇಡಬೇಕು ಅಂತ.
ಇನ್ನೆಷ್ಟು ಬೇಕು? ಬೇಡ, ತಾಮ್ರದ ಇಡೋಣ. ಹಾಂ,
ದೇವ್ರ ನಮ್ಗ ಶಕ್ತಿ ಕೊಡ್ಲಿ.
ಏನಂತ?
ನೋಡಿ ಗೈಸ್, ನನ್ನ ಪ್ಲೇಟಿಂಗ್ ನೋಡಿ ಹೆಂಗೆ ಓಪನ್ ಆಗಪ್ಪ ತಂದೆ. ಹಾ, ಇಲ್ಲಿ ನೋಡ್ಬೋದು ಲಡ್ಡುಗೆ ಪನ್ನೀರ್ ರೈಸ್ ಮಾಡಿದ್ದೀನಿ. ಹಾಯ್ ಗೈಸ್, ನಮಸ್ಕಾರ and welcome back to my YouTube channel Lachus Parapancha Kannada vlogs friends. So yes, ಇವತ್ತು ಇವಾಗ ನಾನು ಜಸ್ಟ್ ಸ್ನಾನ ಮಾಡಿ ಫುಲ್ ರೆಡಿ ಆಗಿದ್ದೀನಿ. ಆಕ್ಚುಲಿ ಪಾರ್ಲರ್ ಹೋಗ್ಬೇಕು ಅಂತ ಅನ್ಕೊಂಡೆ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಫಾರೆಸ್ಟ್ ಇಲ್ಲೊಂದು ಫಾರೆಸ್ಟ್ ಆಗಿದೆ. ಇಷ್ಟೊಂದು ಐಬ್ರೋಸ್ ಬೆಳೆದಿದೆ, ಮಾಡಿಸಿಲ್ಲ ನಾನು. ಓಕೆ, ಕ್ರಿಸ್ಮಸ್ ಮುಗಿಲಿ, ನ್ಯೂ ಇಯರ್ ಹಾಗೆ ಹೀಗೆ ಅಂತ ಅನ್ಕೊಂಡು ಇಷ್ಟು ಬೆಳ್ಬಿಟ್ಟಿದೆ ಗೈಸ್. ಎನಿವೇಸ್ ಮಾಡಿಸ್ಬೇಕು, ಇವತ್ತು ಮಾಡ್ಸೋಣ ಅಂತ ಅನ್ಕೊಂಡ. ಬಟ್ ನಾನು ತಲೆಗೆ ಸ್ನಾನ ಮಾಡಿ ಪಾರ್ಲರ್ ಹೋಗಕ್ಕೆ ಏನೋ ಒಂಥರ ಬೇಜಾರಾಗುತ್ತೆ, ಮತ್ತೆ ಏನೋ ಒಂಥರ ನನಗೆ ಫ್ರೆಶ್ ಅನ್ಸಲ್ಲ ಮತ್ತೆ. ಅದಕ್ಕೋಸ್ಕರನೇ ಸರಿ ಬೇಡ ಬಿಡು, ನೆಕ್ಸ್ಟ್ ಟೈಮ್ ಏನಾದರೂ ಹೋಗಿ ಹೋದ್ರೆ ಹೋಗೋಣ ಅಂತ ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ. ಎನಿವೇಸ್ ನೋಡ್ಬೋದು ಫುಲ್ ಬ್ಯಾಗ್ ಇಲ್ಲಿ ನನ್ನ, ಇಲ್ಲೊಂದು ಬ್ಯಾಗು ಹಾಗೂ ಇಲ್ಲೊಂದು ಬ್ಯಾಗು. ಸೊ ಎರಡು ಬ್ಯಾಗ್ ರೆಡಿ ಆಗಿದೆ. ಎಲ್ಲಿಗೆ ಪಯಣ ಅಂತ ಅಂದರೆ ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಸುಮಾರು ಜನ ಕೇಳ್ತಿದ್ರಿ, ಲಕ್ಷ್ಮಿ ಯಾಕೆ ನೀವು ನಿಮ್ಮ ಮನೆಗೆ ಹೋಗ್ತಾ ಇಲ್ಲ, ಅತ್ತೆ ಮನೆಗೆ ಹೋಗ್ತಾ ಇಲ್ಲ ಅಂತ. ಸೊ ಆಬ್ವಿಯಸ್ಲಿ ಹೋಗ್ತೀನಿ, ಬಟ್ ಏನಪ್ಪ ಅಂದರೆ ಜಾಸ್ತಿ ವ್ಲಾಗ್ಸ್ ಮಾಡಲ್ಲ. ಆ್ಯಂಡ್ ಮೋರ್ ಓವರ್ ಅವರು ಕೂಡ ಇವಾಗ ಜಾಸ್ತಿ ಮನೇಲಿರಲ್ಲ, ಹೊರಗಡೆ ಹೋಗ್ತಾ ಇರ್ತಾರೆ, ಅದಕ್ಕೋಸ್ಕರನೇ ಹೋಗಿಲ್ಲ ಅಷ್ಟೇನೆ. ಸೊ ಅರುಣ್ ಹಾಗೂ ಲಡ್ಡು ಆಲ್ರೆಡಿ ಹೋದ್ರು. ಅವ್ರು ಅನ್ಕೊ ಅಂದ್ರೆ ಅರುಣ್ ನಾನು ಹೇಳಿದ್ದೆ ನೀವು ಹೋಗಿ, ನಾನು ಪಾರ್ಲರ್ ಮುಗಿಸ್ಕೊಂಡು ಬರ್ತೀನಿ ಅಂತ. ಇವಾಗ ಯಾಕೋ ಮೂಡಿಲ್ಲ ಗೈಸ್, ಅದಕ್ಕೋಸ್ಕರನೇ ಪಾರ್ಲರ್ ಏನು ಹೋಗಲ್ಲ. ಇವಾಗ ಹೋಗ್ತೀನಿ ನಮ್ಮ ಮನೆಗೆ, ಹೋಗ್ಬಿಟ್ಟು ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಬನ್ನಿ ಹೋಗೋಣ. ನಂದು ಬಾಯಿ ಕಣೆ, ಇಲ್ಲಿ ನೋಡ್ಬೋದು ಗೈಸ್, ನಂದು ಮಲಗಿದ್ದಾಳೆ.
ಹೊರ್ಟ
ಬಾಯಿ, ನಾನು ಹೊರಡ್ತಾ ಇದ್ದೀನಿ. ಒಂದು ನಿಮಿಷ ನೀನು ಆಚೆ ಬಾರಿ.
ಹಿಂಗ್ ತೋರಿಸ್ಬೇಡ, ಹಿಂಗ್ ಕಾಣ್ತಿದ್ದೀನಿ.
ಏ ಬಾರೆ, ನಿಂದೇನು ಮುಖ ಕಾಣಿಸ್ತಾ ಇಲ್ಲ ಅಲ್ಲಿ. ಬೈ, ಬೇಗ ಬಾ ಆಚೆ, ನಾನು ಇದು ತಗೋಬೇಕು.
ತಗೊಂಡೋಗಿ ಬ್ಯಾಗ್ನ.
ಏ ಬ್ಯಾಗ್ ಎಲ್ಲ ಕಣೆ, ಕುಕ್ಕರ್ ತಗೊಂಡು ಹೋಗೋಣ ಅಂತ ಗೈಸ್. ನನ್ನ ಕುಕ್ಕರ್ ಆಕ್ಚುಲಿ ಒಂದಷ್ಟು ಪಾತ್ರೆ ನಮ್ಮ ಕಾರಲ್ಲೇ ಇದೆ, ನಿಮ್ಗೆ ಗೊತ್ತೇ ಇದೆ. ನಾನು ಡಿಮಾರ್ಟ್ ಡಿಮಾರ್ಟ ಶಾಪಿಂಗ್ ಮಾಡಿದ್ದು. ಡಿಮಾರ್ಟ ವಿಶಾಲ್ ಮಾಟೆ, ಅದು ಡಿಮಾರ್ಟೆ. ಡಿಮಾರ್ಟ್ ಶಾಪಿಂಗ್ ಮಾಡಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿವಸ ಆಯಿತು. ಆ ಪಾತ್ರೆಗಳೆಲ್ಲ ಕಾರಲ್ಲೇ ಇಟ್ಟಿದ್ದೀವಿ.
ನಿನ್ ಫೋನ್ ಬರ್ತೈತೆ.
ಫೋನ್ ಬರ್ತಿದ್ಯಾ? ಸೊ ಗೈಸ್ ಬನ್ನಿ ಇವಾಗ ಹೊರಡೋಣ ಆಚೆ. ಆಲ್ರೆಡಿ ಆಟೋ ಬಂದಿದೆ ಅಂತ ಅರುಣ್ಗೆ ಹೇಳಿದೆ ಬುಕ್ ಮಾಡುವ ಅಂತ, ಅವ್ರು ಹಂಗೆ ಬುಕ್ ಮಾಡೇ ಬಿಟ್ರು. ಎನಿವೇಸ್ ನಮ್ಮ ಕಾರಲ್ಲಿ ಬಂದು ಕುಕ್ಕರ್ ಇದೆ ಗೈಸ್, ಸರಿ ನಾ ಕುಕ್ಕರ್ ತಗೊಂಡು ಹೋಗಬೇಕು. ಲೈಕ್ ಬೇಕಿರುತ್ತೆ ಅಲ್ವಾ, ಇವಾಗ ಸಮ್ಟೈಮ್ಸ್ ನಮ್ಮ ಅತ್ತೆ ಇರ್ತಾರೆ, ಇರಲ್ಲ, ಗೊತ್ತಿರಲ್ಲ, ಅದಕ್ಕೆ ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ. ನಂದು ಬಾರೆ ಬೇಗ. ಏ ಆಟೋ ಬಂದಿದ್ರಪ್ಪ, ವೇಟ್ ಮಾಡ್ಸೋದು ಬೇಡ.
ನಡಿ.
ಆ್ಯಂಡ್ ತುಂಬ ತಲೆನೋವ್ತಾ ಇದೆ. ಇಲ್ಲ ಕಣೆ ನಿಜವಾಗ್ಲೂ ತುಂಬ ತಲೆನೋವ್ತಾ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ನನ್ನ ಹತ್ರ ಒಂದು ಮಸಾಜರ್ ಇದೆ, ಸೊ ಅದನ್ನ ಯೂಸ್ ಮಾಡೋಣ ಬನ್ನಿ.
ತಗೊಂಡ್ಬಿಟ್ಟು ಹೋಗ್ತಾ ಇದೀಯಾ?
ಏ ನೀನು ಸುಮ್ಮನೆ ತಗೋಬಾರೆ ನಿಂದ ಬ್ಯಾಗು ತಗೋ ಮನೆ ಕೀ.
ಆಬ್ವಿಯಸ್ಲಿ ನಾನೇ ತಗೊಬಂದಿದ್ದು.
ಓಕೆ ಗೈಸ್, ಅರುಣ್ ಶೂಸ್ ತಗೋಬಾ ಅಂದ್ರು, ಶೂಸ್ ತಗೊಂಡು ಹೋಗ್ಲಾ? ಫಸ್ಟ್ ಆಫ್ ಆಲ್ ನಮಗೆ ಜಾಗ ಇಲ್ಲ, ಅದ್ರಲ್ಲಿ ಇವ್ರು ಶೂಸ್ ಬೇರೆ.
ಕೀ ತಗೊಂಡ ಕಾರ್ಕಿ?
ಕಾರ್ಕಿ ತಗೊಂಡಿಲ್ಲ, ತಗೋ ತಗೋ ಮರ್ತಿದ್ದೀನಿ.
ಏ ಬಿಡಿಯತ್ತಿಗೆ ನೆಕ್ಸ್ಟ್ ಟೈಮ್ ತಗೊಂಡೋಗುವಂತೆ Lachu.
ಏ ನಾನು ಮತ್ತೆ ಏನು ಊಟ ಮಾಡ್ಲಿ, ಅಡ್ಗೆ ಏನ್ ಮಾಡ್ಲಿ? ಏ ಮೆಂಟ್ಲು ನಮ್ಮ ಕಾರ್ ಗೈಸ್, ಇದು ನನ್ನ ಕಾರ್ ತಾನೇ? ನಮ್ಮ ಕಾರೇ. ಓ ಓ ಡಿಕ್ಕಿ ಓಪನ್ ಮಾಡೋಕ್ಕಾಗಲ್ವಲ್ಲಪ್ಪೋ. ನೋಡಿ ಗೈಸ್, ಇಷ್ಟೊಂದು ಐಟಮ್ಸ್ ಇದೆ. ಬನ್ನಿ ಹೋಗಿ. Laddu, S
நான் அந்த பேலன்ஸ்
ಎಸ್ laddu S. ಹಿಡ್ಕೋ, ತಗೋ, ಇದು ಹಿಡ್ಕೊ ನೀನು, ಇದು ಹಿಡ್ಕೊ, ಇದು ತಗೊಂಡೋಗು.
ಬೇಡ.
ಈ ಕುಕ್ಕರ್ ಇದೆ, ಕುಕ್ಕರ್.
ತಗೊಂಬ ತಗೊಂಬಮ್ಮ. ಬೇರೆ ಹೇಳಿದ್ನಾ ನಿನಗೆ?
ನನ್ನ ಮಗ ನೋಡಿ ಗೈಸ್ ಏನ್ ಮಾಡ್ತಾನೆ. ಸೊ ಫೈನಲಿ ಜಸ್ಟ್ ಮನೆಗೆ ಬಂದಿದ್ದೀನಿ ಆ್ಯಂಡ್ ನನ್ನ ಮನೆನ ನೋಡ್ತಾ ಇದ್ದೀನಿ. ನನ್ನ ಅರುಣವ್ರು ಹೆಂಗ್ ಇಟ್ಕೊಂಡವ್ರೆ ಅಂತ.
ಏನ್ ಗಲೀಜಾಗೈತೆ?
ಇವಾಗ ಬಂದು ನೀವು ಕ್ಲೀನ್ ಮಾಡಿದೀರಾ ಅಂತ ಹೇಳು.
ಇಲ್ಲ, ಆಕ್ಚುಲಿ ಲಾಸ್ಟ್ ಟೈಮ್ ಕ್ಲೀನ್ ಮಾಡಿದ್ದು.
ಹೌದಾ? ಪಾತ್ರೆ ನೋಡಿ ಗೈಸ್, ಅಲ್ಲರಿ ತೊಳೆದ್ಬಿಟ್ಟು ಸ್ಟವ್ ಮೇಲೆ ಹಿಂಗಿಡ್ತಾರ ಪಾತ್ರೆನಾ?
ಇನ್ನೆಂಗಿರ್ಲಿ? ಹ್ಞೂ, ಇನ್ನೆಂಗಿರ್ಲಿ?
ಹಾ, ಹಿಂಗಿಡ್ತಾರಾ? ಹ್ಮ್ ನೀವು ಅನ್ಕೋತಿರ್ಬೋದು ಲಕ್ಷ್ಮಿ ಏನಿದು ಹೊಸದಾಗಿ ಏನೋ ಟ್ರೈ ಮಾಡ್ತಾ ಇದ್ದೀರಲ್ಲ ಅಂತ. ಸೊ ಸ್ವಲ್ಪ ನನಗೆ ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಸ್ವಲ್ಪ ತಲೆನೋವೆಲ್ಲ ಇತ್ತಲ್ವ, ಆ್ಯಂಡ್ ಓಡಾಡೋ ಕೂಡ ತುಂಬಾ ಜಾಸ್ತಿ ಆಗಿದೆ ಗೈಸ್. ಅಲ್ಲಿ ಹೋಗು ಇಲ್ಲಿ ಹೋಗು ಅಲ್ಲಿ ಬಾ ಇಲ್ಲಿ ಬಾ ಅಂತ ಏಂತಕ್ಕೆ ಅಂತ ಒಂದು ಗುಡ್ ನ್ಯೂಸ್ ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ. ಬಟ್ ಸ್ವಲ್ಪ ಸ್ಟ್ರೆಸ್ಸಿಂದಾನೇ ಲೈಕ್ I massage ಮಾಡ್ಕೊಳ್ಳೋಣ, ಸ್ವಲ್ಪ ರಿಲೀಫ್ ಅನಿಸುತ್ತೆ ಅಂತ ಅಂದ್ಕೊಂಡು ಎಗ್ಯಾರೋಯಿಂದ ನಾನು ಈ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಬನ್ನಿ ಗೈಸ್, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಇದು ಬಂದು ಎಗ್ಯಾರೋ ಅವರ ಸುಪ್ರೀಂ I ಮಸಾಜರು. ಈ ಒಂದು I massager ನಮಗೆ ತುಂಬಾ ರಿಲೀಫ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೆಡ್ಡೇಕೆ ಆಗಿರಲಿ ಅಥವಾ ಸ್ಟ್ರೆಸ್ ಆಗಿರಲಿ ಅಥವಾ ಐ ಡ್ರೈನೆಸ್ಸೇ ಆಗಿರಲಿ. ಸೊ ಫಸ್ಟು ಇದನ್ನ ಆನ್ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ನಮಗೆ ಇದರಲ್ಲಿ ಎರಡು ಏರ್ ಕಂಪ್ರೆಷನ್ ಪ್ರೆಷರ್ ಆಪ್ಷನ್ ಇದೆ, ಲೋ ಹಾಗೂ high. And it also comes with five modes: soft, strong, relax, sleep and wake up mode ಅಂತ. ಆ್ಯಂಡ್ ಇದರಲ್ಲಿ ಎರಡು ಹೀಟ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ, ಲೋ ಹಾಗೂ ಹೈ. ನಾವು ಅಕಾರ್ಡಿಂಗ್ಲಿ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನು ಗೊತ್ತಾ, ಈ ಒಂದು ಮಸಾಜರ್ದು ಹೀಟ್ ಏನಿರುತ್ತಲ್ಲ, ನಾವು ಅದನ್ನ ಅಕಾರ್ಡಿಂಗ್ಲಿ ಅಡ್ಜಸ್ಟ್ ಮಾಡ್ಕೋಬಹುದು from forty degree to forty two degree ಸೆಲ್ಸಿಯಸಲ್ಲಿ. And ಇನ್ನೊಂದು ಸರ್ಪ್ರೈಸ್ ಏನಪ್ಪ ಅಂತ ಅಂದರೆ, it actually comes with inbuilt Bluetooth connectivity. ಆರಾಮಾಗಿ ಸಾಂಗ್ ಕೇಳಿಸ್ಕೊಂಡು ಕೂಡ ನಾವು ಇದೊಂದು ಮಸಾಜ್ನ ಎಂಜಾಯ್ ಮಾಡ್ಕೋಬೋದು. So yes, easy to use, light weight, ಎಲ್ಲಿಗೆ ಬೇಕಾದ್ರೂ ಕ್ಯಾರಿ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಒಂದು ಅಡ್ಜಸ್ಟಬಲ್ ಸ್ಟ್ರ್ಯಾಪ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಪವರ್ ಬಗ್ಗೆ ಹೇಳಿದ್ರೆ ಟ್ವೆಂಟಿ ಏಯ್ಟ್ ವಾಟ್ಸ್ ತನಕನೂ ಇದೆ. And one year manufacture warranty ಕೂಡ ಕೊಟ್ಟಿದ್ದಾರೆ ಗೈಸ್. ಅದು ಹೇಗೋ ನ್ಯೂ ಇಯರ್ ಕೂಡ ಬರ್ತಿದೆ ಅಲ್ವಾ, so as a gift purpose ಕೂಡ ನೀವು ಇದನ್ನ ಕೊಡ್ಬೋದು, because it actually helps for a better sleep, improves blood flow around eyes. And ಇನ್ನೊಂದು ಏನು ಗೊತ್ತಾ, ಯಾರು ಜಾಸ್ತಿ ಸ್ಕ್ರೀನ್ ನೋಡ್ತಾರಲ್ಲ ಅವ್ರಿಗೆ ಇದು ಒಂಥರ ಬೆಸ್ಟ್ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. And it has a type C U S B, has a rechargeable port.
ಚಾಕ್ಲೇಟ್ ಕೊಟ್ಟಿದ್ದಾರೆ ಆಂಟಿ, ಪಾಕಿಸ್ತಾನಿ ಆಂಟಿ.
ಹ್ಞೂ ಹೌದಾ?
ಲಡ್ಡು ಚಾಕಿ
ಚಾಕಿ ಬೇಡ, ಆಗತ್ತೆ, ಚಾಕಿ ಬೇಡ.
ನೀವು ಕೇಳ್ತೀರಾ ಲಡ್ಡುಗೆ ಚಾಕ್ಲೇಟ್ ಐಸ್ ಕ್ರೀಮ್ ಎಲ್ಲ ಕೊಡ್ತೀರಾ ಅಂತ, ಕೊಡಲ್ಲ, ಬಟ್ ಸಮ್ ಟೈಮ್ಸ್ ಕೊಡ್ತೀನಿ. ಸುಳ್ಳು ಹೇಳ್ಬಾರ್ದು, ನಿಜಾನೇ ಹೇಳ್ಬೇಕು. ಕೊಡಬಾರ್ದು ಮಕ್ಳಿಗೆ, I know, but some times ಕೊಡ್ತೀನಿ ಗೈಸ್. ಬೇಕಾರಿ?
ಲಕ್ಷ್ಮಣ ಅವ್ರೆ, ಏನು ಮಾಡ್ತಾ ಇದ್ದೀರಾ?
ನಾನು ದೇವ್ರ ಮನೆ ಒರೆಸ್ತಾ ಇದ್ದೀನಿ ನೀಟಾಗಿ.
ಹ್ಞೂ
ಏಕೆ
ಇದೇ ಹೊಸ ಬಟ್ಟೆ ಹಾಕೊಂಡ್ಬಿಟ್ಟಿದ್ಯಾ? What's occasion?
ಸುಮ್ಮನೆ ಹಾಕೊಂಡೇವಿ, ನಂದು ಹೇಳ್ತಾ ಇಲ್ಲ ಬರೀ ಹಳೆ ಬಟ್ಟೆನೇ ಹಾಕೊಂಡಿರ್ತೀಯ ಅಂತ.
ಹಾಂ
ಇನ್ ಆಚೆ ಅಂತೂ ನೀವ್ ಎಲ್ಲಿ ಕರ್ಕೊಂಡ್ ಹೋಗಲ್ಲ ಹಾಕೊಳಕ್ಕೆ, ಅದಕ್ಕೆ ಮನೇಲೆ ಇದ್ಬಿಟ್ಟು ಹೊಸ ಬಟ್ಟೆ ಹಾಕೊಳ್ಳೋಣ ಅಂತ.
ಹ್ಞೂ ಹ್ಞೂ ಒಳ್ಳೆ ಕೆಲಸ ಮಾಡ್ತಾ ಇದ್ದೆ, ಯೂಸ್ ಮಾಡು.
ಸರಿ
ಮೊನ್ನೆ ಬಟ್ಟೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಬರೋದು ಡಿಕ್ಲಟರ್ ಮಾಡಿದ್ರಲ್ಲ, ಹಾಂ, ಇನ್ಮೇಲಿಂದ ಆದ್ರೂ ಹೊಸ ಬಟ್ಟೆ ಆಚೆ ಬರಲಿ.
ಸರಿ, ಓಕೆ ಗೈಸ್, ನಾನು ಇವಾಗ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ.
ಹ್ಞೂ ಓಕೆ.
ಆಲ್ರೆಡಿ ಟೈಮ್ ಲೇಟ್ ಆಗೇ ಹೋಯ್ತು.
ಹ್ಞೂ ಹ್ಞೂ
ಅಂಡ್ ಇದು ಬಂದು ನಮ್ಮ ಗಣೇಶ. ಅಂದ್ರೆ ನೀವ್ ಹೇಳ್ತೀರ ಲಕ್ಷ್ಮಿ ದೇವ್ರ ದೇವ್ರ ಫೋಟೋ ಎಲ್ಲ ನೀಟಾಗಿ ಒಂದು ಪಾತ್ರೆಲಿ ಇಟ್ಕೊಂಡು, ಅಂದ್ರೆ ಒಂದು ದೊಡ್ಡ ಪ್ಲೇಟ್ ಇಟ್ಕೊಂಡು ತೊಳಿಬೇಕಲ್ಲ ಅಂತ.
ಹ್ಞೂ
ನಮ್ಮ ಮನೇಲಿ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕದೇ ಇರೋದು.
ಹ್ಞೂ
ಆ ತಗೋ ತಗೋ ಅಂದ್ರೆ ತಟ್ಟೆ ತಗೊಂಡಿದೀನಿ, ಬರೀ ಕುಕ್ಕರ್ ಮಾತ್ರ ತಂದಿದೀನಿ, ತಟ್ಟೆ ಎಲ್ಲ ಕಾರಲ್ಲೇ ಇದೆ.
ಹ್ಞೂ ಹ್ಞೂ
ಸೊ ನಾನು ಬಂದಿದ್ದು ಆಟೋ ಅಲ್ವಾ, ಅದಕ್ಕೆ ತಗೋಬರಕ್ ಆಗಿಲ್ಲ. ಎನಿವೇಸ್, ಸೊ ಇದು ಬಂದು ಗಣೇಶ ನಿಮಗೆ ಗೊತ್ತೇ ಇರುತ್ತೆ, ನಂಗೆ ಕೀರ್ತನ ಕೊಟ್ಟಿದ್ದು, ಕೀರ್ತನ ಹಾಗೂ ಕೃತಿಕಾ ಇಬ್ರು ಸೇರಿ ಕೊಟ್ಟಿದ್ದು.
ಹ್ಞೂ
ಅಂಡ್ ಇದು ಬಂದು ನಂಗೆ ಇಚ್ಛ ದೇವತೆ ಅಂತ ಹೇಳ್ತಾರಲ್ಲ, ಸೊ ಇಚ್ಛ ದೇವತೆಯಲ್ಲಿ ತುಂಬಾ ದೇವರು ಇದ್ದಾರೆ ಗೈಸ್, ಈ ಒಂದು ಅಂತ ಅಲ್ಲ, ಸಾಯಿಬಾಬಾ ಆಗಿರ್ಲಿ, ರಾಘವೇಂದ್ರ ಸ್ವಾಮಿ ಆಗಿರ್ಲಿ.
ಹ್ಞೂ
ಅಂಡ್ ಇವಾಗ ಇದು ಬಂದು ಜಗನ್ನಾಥ್ ಪುರಿದು ಫೋಟೋ. ತುಂಬಾ ಆಸೆ ಇದೆ ಒಂದ್ ದಿವಸ ಹೋಗ್ಬೇಕು ಅಂತ, ಗೊತ್ತಿಲ್ಲ ದೇವ್ರು ಯಾವಾಗ ಕರೆಸ್ತಾರೆ ಅಂತ, ಬಟ್ ಖಂಡಿತವಾಗಿ ಒಂದ್ ದಿವಸ ಹೋಗ್ಬೇಕು. ಸೊ ಕೃಷ್ಣ, ಬಲರಾಮ ಹಾಗೂ ಸುಭದ್ರೆ, ಮಧ್ಯದಲ್ಲಿರೋದು ಸುಭದ್ರೆ. ಸೊ ತುಂಬಾ ಪವರ್ಫುಲ್ ದೇವ್ರು ಅಂತಾನೆ ಹೇಳ್ಬೋದು. ಸೊ ಅವ್ರದ್ದಷ್ಟೇ ಗೈಸ್. ಇದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಬೇಕು.
ಹ್ಞೂ ಹ್ಞೂ
ಅಂಡ್ ನಮ್ಮಲ್ಲಿ ದೇವ್ರ ದೇವ್ರ ಸಾಮಾನ್ ಜಾಸ್ತಿ ಇಲ್ಲ, ಸ್ವಲ್ಪನೇ ಇರೋದು.
ಹ್ಞೂ
ಒಂದ್ ನಿಮಿಷ ತೋರಿಸ್ತೀನಿ. ಸದ್ಯಕ್ಕೆ ಹಿತ್ತಾಳೆ, ಇದನ್ನ ಹಿತ್ತಾಳೆ ತಾನೇ ಅನ್ನೋದು. ಹಿತ್ತಾಳೆ ಅಂತ ಅಂದ್ರೆ ಈ ಒಂದು ಕಳಶ, ಈ ಒಂದು ಗಂಟೆ, ಇದೊಂದು ಅಗರಬತ್ತಿ ಇರೋದಷ್ಟೇನೆ, ಇದು ಮೂರೇ ಇರೋದು.
ಹ್ಞೂ ಅಷ್ಟೇ ಬೇಕಾಗಿರೋದು. ಇನ್ನೇನು ಬೇಕು ನಿಂಗೆ ಸ್ಪೆಷಲಾಗಿ ಪೂಜೆ ಮಾಡೋಕೆ?
ಎಲ್ರಿಗೂ ಆಸೆ ಇರುತ್ತೆ ಬೆಳ್ಳಿದೆಲ್ಲ ಇಡ್ಬೇಕು ಅಂತ.
ಇನ್ನೇನು ಬೇಕು? ಬೇಡ, ತಾಮ್ರದ ಇಡೋಣ. ಹಾಂ,
ದೇವ್ರ ನಮ್ಗ ಶಕ್ತಿ ಕೊಡ್ರಿ ಬೆಳ್ಳಿದೆಲ್ಲ ಇಟ್ಟು ಪೂಜೆ ಮಾಡೋದು
ಏನಂತ? ಅಯ್ಯೋ ದೇವ್ರೆ.
ನೋಡ್ರಿ.
ಹ್ಞೂ
ಅಂಡ್ ಇದು ಬಂದು ಆಲ್ ಟೈಮ್ ಫೇವ್ರೆಟ್ ನನ್ನ ಮಣ್ಣಿನ ದೀಪ
ಹ್ಞೂ ಸರಿ ಹೋಗ್ಲಿ.
ಅಷ್ಟೇ ಗೈಸ್.
ತಲೆನೋವು ಕಡಿಮೆ ಆಯ್ತಾ? ರೋದ್ನ ಕೊಡ್ತಾ.
ಹ್ಞೂ, ತಲೆನೋವು ಅದು ಎಷ್ಟು ಕಡೆ ಎಷ್ಟು ರಿಲೀಫ್ ಅನ್ಸು ಗೊತ್ತಾ. I massage ಮಾಡ್ಕೊಂಡು ಒನ್ ಅವರ್ ಮಲ್ಕೊಂಡಿದ್ದೆ, ಸ್ವಲ್ಪ ಎಡಿಟಿಂಗ್ ಮಾಡಿ ಹಂಗೆ ಮಲ್ಕೊಂಡಿದ್ನಾ, ಇವಾಗ ಎದ್ದೆಲ್ಲ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂಡ್ ಇಲ್ಲಿ ಬಂದು ಅರುಣ್ ಅವ್ರು ಹೂವ ತಂದಿದ್ದಾರೆ, ಹೂವ, ಬತ್ತಿ, ಪೀತಾಂಬರಿ ಪ್ಯಾಕೆಟ್.
ಹ್ಞೂ
ಏನ್ರಿ ಏನ್ ಐದು ರೂಪಾಯಿ ಪ್ಯಾಕೆಟ್ ಇದು?
ಇಲ್ಲ, ಹದಿನೈದು ರೂಪಾಯಿ ಪ್ಯಾಕೆಟ.
ಇಷ್ಟೇ ಇಷ್ಟು ತಂದಿದ್ದೀರಲ್ಲ ಕಂಜೂಸ್ ತರ.
ನೀನು ಇವಾಗ ತಾನೇ ದೇವಸ್ಥಾನ ಕಡಿಮೆ ಐತೆ ಅಂತ ಸಾಕ್ತಾನೆ ಅದು.
ಒಂದ್ ದಿವ್ಸಕ್ ಸಾಕಾ? ಆಮೇಲೆ ಮತ್ತೆ ತರೋದು.
ಸಾಕು, ಆಮೇಲೆ ತಂದರೆ ತಂದರೆ ಆಯಿತು.
ಬತ್ತಿ ಹೂ ಎಷ್ಟು ರೂಪಾಯಿ ಇದು?
ಟ್ವೆಂಟಿ.
ಒಂದ್ ಎರಡು ಗುಲಾಬಿ ತರೋದು ಚೆನ್ನಾಗಿದೆ ಅಲ್ವಾ?
ಅದು ಚೆನ್ನಾಗಿರ್ಲಿಲ್ಲ, ಅದು ಇದಾಗ್ಬಿಟ್ಟೈತೆ ಸ್ವಲ್ಪ.
ಅಂಡ್ ಲಡ್ಡು ಮಾಗಿ ಪಪ್ಪಾಯ.
ಹ್ಞೂ
ಅಂಡ್ ಏನ್ ಗೊತ್ತಾ, ಇದು ಬಂದು ಹಸಿರು ಗಾಜಿನ ಬಳೆ, ಇದೆಲ್ಲ ಒಡೆದೋಗಿದೆ ಬಳೆ, ನಾನು ಹಂಗೆ ಇಟ್ಟಿದ್ದೆ.
ಹ್ಞೂ
ಇವಾಗ ಸಂಜೆ ಟೈಮ್ ಬಿಸಾಕದ್ ಬೇಡ ಅಂತ ಹಂಗೆ ಇಟ್ಟಿದ್ದೀನಿ. ನಂಗೆ ಕನ್ಫ್ಯೂಸ್ ಆಗ್ತಾ ಇದೆ, ಇದನ್ನ ಇವಾಗ ಬಿಸಾಕ್ಲಾ ಅಥವಾ ಹಿಂಗೆ ಇಟ್ಟಿ ಪೂಜೆ ಮಾಡ್ಲಾ ಅಂತ.
ಹ್ಞೂ ಹ್ಞೂ ಹಂಗೆ ಯಾರು ಪೂಜೆ ಮಾಡ್ತಾರೆ ಒಡೆದೋಗಿರೋ ಬಳೆನ?
ಅಂದ್ರೆ ದೇವ್ರ ಮನೆ ಸೈಡಲ್ಲಿ ಇಟ್ಟೆ ಪೂಜೆ ಮಾಡಲ್ಲ, ನಂಗೆ ಅರ್ಥ ಆಗ್ತಿಲ್ಲ. ಬಟ್ ಬಿಸಾಕಕ್ ಮನ್ಸ್ ಬರ್ತಾ ಇಲ್ಲ, ಸಂಜೆ ಟೈಮ್ ಏನ್ ಬಳೆ ಬಿಸಾಕೋದು ಅಂತ ಹಂಗೇನೆ ಇಟ್ಟಿದ್ದೀನಿ.
ಹ್ಞೂ
ಸೊ ಅಷ್ಟೇ. ಲಡ್ಡು ಮಾಗ್ ಪಪ್ಪಾಯ ತಿನ್ಸ್ರಿ.
ಹ್ಞೂ ನಾನು ನಾನು ಸ್ವಲ್ಪ ಬಿಸಿ ಇದ್ದೀನಿ, ತಿನ್ಸ್ಕೊಂಬಿಡು, ಕೆಲಸ ಜಾಸ್ತಿ ಇದೆ ನನಗೆ.
ಎಷ್ಟು ರೂಪಾಯಿ ಪಪ್ಪಾಯ ಇದು? ಏ ನಂಗೂ ಕೆಲಸ ಜಾಸ್ತಿ ಇದೆ.
ನಾ
ನೀವು ಆಫೀಸ್ ಕೆಲಸ ಮಾಡ್ತೀರಾ ಅಂತ ಹಿಂಗೆ ಡಾಮಿನೇಟ್ ಮಾಡಂಗಿಲ್ಲ.
ಇಲ್ಲ, ಅಲ್ಲೋ, ಇರು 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 ನೀನು ಇರು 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 ನೀನು ಬೆಳಗ್ಗೆ ಎಡಿಟಿಂಗ್ ಮಾಡಬೇಕಾದ್ರೆ ನಾನು ಲಡ್ಡು ನೋಡ್ಕೊಂಡಿದ್ದೀನಿ, ಇವಾಗ ಸಾಯಂಕಾಲ ಎಡಿಟಿಂಗ್ ಮಾಡುವಾಗ ನೋಡ್ಕೊಂಡಿದ್ದೀನಿ.
ನಮ್ ಕೆಲ್ಸಾನು ಕೆಲ್ಸಾನೇನೆ, ನಮ್ ಸಂಬಳ ಸಿಗಲ್ಲ ಅಷ್ಟೇ, ನಮ್ ಕೆಲ್ಸಾನು ಕೆಲ್ಸಾನೇ.
ಇನ್ನೇನೋ ಮಾಡಲಿ ನಿನಗೆ? ಇವಾಗ ನನಗೆ ಕೆಲಸ ಐತೆ, ನಾನು ನೀನು ನೋಡ್ಕೋ. ನಿಮ್ಮ ಅಜ್ಜಿ. ಓ ಸರ್, ನನ್ನ ಕೆಲಸ ಆಯ್ತಾ ಆಯ್ತಾ?
ಸರಿ, ಊಟ ಏನ್ ತಿಂತಾರೆ ಚಪಾತಿಗೆ?
ಹಾಂ, ಫಸ್ಟ್ ಪೂಜೆ ಮಾಡಿ ಹೇಳ್ತೀನಿ.
ಏ ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ.
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೇನೆ.
ಕ್ಯಾರೆಟ್ ಪಲ್ಯ ಮಾಡ್ತೀನಿ.
ಇಲ್ಲ, ಪೂಜೆ ಮಾಡಿ ಫಸ್ಟ್ ಹೇಳ್ತೀನಿ, ಆಮೇಲೆ let me decide, let me think about it.
ಸರಿ
ಹ್ಞೂ ಸರಿ.
ಸಾಯಿಬಾಬಾ
ನೋಡಿದ್ರೆ ಗೊತ್ತಾಗತ್ತೆ, ಹೇಳೋ ಅವಶ್ಯಕತೆ ಇಲ್ಲ. ಯಾಕೆ ಈ ಥರ
ಏನೋ
ನೀನು ಹೊಟ್ಟೆ ಪಡುವಂತೀಯ?
ಸಾಯಿಬಾಬಾ ಬಟ್ಟೆನ ಬಿಡು ಸಾಯಿಬಾಬಾ, ಬಿಡ್ತಾನೆ ಇಲ್ಲ. ಏನ್ ಗೊತ್ತಾ ರೀ, ನೀವು ನಗ್ ನಗ್ಲೂಬಾರ್ದು ಮತ್ತೆ ರೇಗ್ಸ್ಲೂಬಾರ್ದು.
ಹ್ಞೂ
ನಾನು ಒಂದು secret ಹೇಳ್ತೀನಿ ಸರಿ.
ಹ್ಞೂ ಹ್ಞೂ
ಆಕ್ಚುಲಿ secret ಹೇಳಕ್ಕೆ ಇಷ್ಟ ಇಲ್ಲ, ಆದ್ರೂ ಹೇಳ್ತೀನಿ.
ಹ್ಞೂ
ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ಏನೊಂದು ನಾಲ್ಕನೇ ಕ್ಲಾಸ್ ಅನ್ಸುತ್ತೆ, ನಾಲ್ಕನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ಅಂದ್ರೆ ನಾನು ತುಂಬಾ ಒಂಥರ, ನಾನು ಯಾವ ರೀತಿ ಹುಡುಗಿ ಅಂತ ಅಂದ್ರೆ ತುಂಬಾನೇ ಸೆನ್ಸಿಟಿವ್.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಹಂಗಿದ್ದೆ, ಇವಾಗ ಸ್ವಲ್ಪ ಹಾರ್ಶ್ ಆಗಿರಬಹುದು, ಬಟ್ ಮುಂಚೆ ತುಂಬಾ ಸಾಫ್ಟ್ ಸೆನ್ಸಿಟಿವ್ ಪಾಪದ ಹುಡುಗಿ ತರ ಇದ್ದೆ.
ಯಾರು ನೀನಾ?
ಹ್ಮ್ ನಿಜ ರೀ.
ಹ್ಞೂ ಸರಿ ಕಣಮ್ಮ, ಹೇಳು. ಸರಿ, ಮುಂದಕ್ಕೆ ಕೇಳು, ನಂಬೋಣ. ನೆಕ್ಸ್ಟ್.
ಆಂಟಿ ಹಾ ಬಂದೆ ಆಂಟಿ. ಓಕೆ ಗೈಸ್, ನೋಡ್ಬೋದು ಪೂಜೆ ಫುಲ್ ನೆಮ್ಮದಿಯಿಂದ ಒಂಥರ ತೃಪ್ತಿಯಿಂದ ಮಾಡಿದೀವಿ, ಮನ್ಸಿಗೆ ಫುಲ್ ಖುಷಿ ಆಯಿತು. ಆ್ಯಂಡ್ ನೀವು ನೋಡ್ತಿರ್ಬೋದು ಹೂವೆಲ್ಲ ಜಾಸ್ತಿ ಜಾಸ್ತಿ ಹಾಕಿದ್ದೀನಿ. ಅನ್ಕೋತೀರ ಯಾಕೆ ಇಷ್ಟು ಒಂಥರ ಹೂವು ಹಾಕಿದ್ದೀರಾ ಅಂತ. ಇಲ್ಲಾಂದ್ರೆ ಹೆಂಗ್ ಗೊತ್ತಾ, ಹೂವು ಬಾಡೋಗುತ್ತೆ ಸರಿನಾ. ಇಪ್ಪತ್ತು ರೂಪಾಯಿಗೆ ಅವ್ರು ಜಾಸ್ತಿ ಹೂವು ಕೊಟ್ಟಿದ್ದಾರೆ, ಆಲ್ರೆಡಿ ಒಂದು ಸ್ವಲ್ಪ ಇದಾಗಿದೆ. ಇನ್ನೂ ನಾಳೆ ನಾಡಿದಂತಂದ್ರೆ ಫುಲ್ ಬಾಡೋಗುತ್ತೆ, ವೇಸ್ಟ್ ಆಗುತ್ತೆ ಅಂತ ಅನ್ಕೊಂಡು ಜಾಸ್ತಿ ಜಾಸ್ತಿ ಹೂವನ್ನೇ ಮುಡ್ಸಿದ್ದೀನಿ. ಸೊ ಎಷ್ಟೇ ಗೈಸ್, ಪೂಜೆ ಎಲ್ಲ ಆಯಿತು. ಇವಾಗ ಅಡುಗೆ ಮಾಡಬೇಕು. ಅಡುಗೆ ಅಂದರೆ ಚಪಾತಿ ಮಾಡ್ತೀನಿ ರೀ. ಚಪಾತಿಗೆ ಏನು ಮಾಡಲಿ ಬೇಗ ಹೇಳು, ನಂಗೆ ಆಲ್ರೆಡಿ ಹೊಟ್ಟೆ ಹಸಿತೈತೆ.
ಏನು ಮಾಡ್ತಾ ಇದೆಯಾ?
ಚಪಾತಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಚಪಾತಿ ಲಡ್ಡು ಮಾಗೆ ಹೊಸ ಕುಕ್ಕರಲ್ಲಿ. ಆಕ್ಚುಲಿ ನಾನು ಏನ್ ಅನ್ಕೊಂಡೆ ಗೊತ್ತಾ, ಒಂದ್ ನಿಮಿಷ.
ಹ್ಞೂ
ಹೊಸ ಕುಕ್ಕರಲ್ಲಿ ನಾನು ಫಸ್ಟ್ ಅನ್ಕೊಂಡೆ ಕೇಕ್ ಮಾಡೋಣ ಅಂತ. ಸೊ ಕುಕ್ಕರ್ಲಿ ಕೇಕ್ ಹೆಂಗ್ ಮಾಡೋದು ಅಂತ ಕೇಳ್ತೀರಾ ನೀವು.
ಹ್ಞೂ
ಇದು ಬಿಸ್ಕೆಟ್ ಬಿಸ್ಕೆಟ್ ನ ತಗೊಂಡು ಕುಕ್ಕರಲ್ಲಿ ಮಾಡ್ಬೋದು, ಬಿಸ್ಕೆಟ್ ಕೇಕ್ ಅಂತ ಮಾಡ್ತಾರೆ ಗೈಸ್. ಅದನ್ನ ಟ್ರೈ ಮಾಡೋಣ ಅಂತ ಅನ್ಕೊಂಡ. ಬಟ್ ಇವಾಗ ಲಡ್ಡು ಮಾಗೆ ಇನ್ನೇನ್ ತಿನ್ಸ್ಲಿ, ಕುಕ್ಕರ್ ಬೇಕೇ ಬೇಕು ಅಂತ ಅನ್ಕೊಂಡು ಕುಕ್ಕರಲ್ಲಿ ಸದ್ಯಕ್ಕೆ ಅವನ್ಗೆ ಕಿಚಡಿ ಮಾಡಿದೀನಿ, ಪನ್ನೀರ್ ಕಿಚಡಿನ ಮಾಡಿದೀನಿ. ಅಂಡ್
ಇನ್ನೇನು ಮಾಡಿದೆ ಲಕ್ಷ್ಮಮ್ಮ?
ಇನ್ನೇನ್ ಮಾಡ್ಬೇಕಿತ್ತಪ್ಪ
ಏನು ಅಡುಗೆ ಮಾಡಿದ್ಯಾ ಕೇಳ್ತಾ ಇದ್ದೀನಿ.
ಅಡಿಗೆನಾ?
ಹ್ಞೂ
ಸೊ ನೋಡ್ಬೋದು ಇಲ್ಲಿ ಚಪಾತಿ ಚಪಾತಿ ಬೇಯಿಸ್ತಿದ್ದೀನಿ, ಬೇಯಿಸ್ತಾ ಇದ್ದೀನಿ ಹೇಳೋದು, ಚಪಾತಿ ಬೇಯಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂಡ್ ಝೂಮ್ ಮಾಡಿ ಝೂಮ್ ಮಾಡಿ ಇಲ್ಲಿ ನೋಡ್ಬೋದು ಗೈಸ್, ನನ್ನ ಪನ್ನೀರ್ ಪಲ್ಯ ಕೂಡ ರೆಡಿ ಆಗಿದೆ, ಸರಿನಾ? ಅಂಡ್ ಇದು ಬಂದು ಚಪಾತಿ ಹಿಟ್ಟು, ಇದು ಬಂದು ಚಪಾತಿ.
ಹ್ಞೂ ಹ್ಞೂ
ಸೊ ಇಷ್ಟು. ಇದು ಬಂದು ಕಿಚಡಿ, ಕಿಚಡಿ ವಿಷಲ್ ಬಂದು ಆಯ್ತು, ಲಡ್ಡು ತಿನ್ಸ್ಬೇಕಷ್ಟೇನೆ.
ಹ್ಞೂ ಹ್ಞೂ ಹ್ಞೂ
ಸೊ ಬೇಗ ಬೇಗ. ಯಾಕ್ರಿ ಹೆಂಗ್ ನೋಡ್ತಾ ಇದ್ದೀರಾ ಹೇಳಿಯಾ?
ಏನಿಲ್ಲ, ಇದಾಯ್ತಲ್ಲ ಇಲ್ಲಿ
ಏನಾಯ್ತದು? ಚಿಲ್ಲಿ ಪೌಡರ್ ಇರೋದಷ್ಟೇ.
ಚಿಲ್ಲಿ ಪೌಡ್ರ್ ಐತೆ, ಸಾಂಬಾರು ಪುಡಿ.
ಏ ನಾನು ನಿನ್ ಸುಳ್ಳು ಹೇಳ್ತಾ ಇದ್ದೀನಾ?
ಇಲ್ಲ, ಮೊನ್ನೆ ತಾನೇ ತಗೊಂಡು ಅಷ್ಟೊಂದು ತಗೊಂಬಂದಲ್ಲ ಸಾಮಾನು. ಇಲ್ಲ ಸಾ
ನಾನು ಅರ್ಶಿನ ತಗೊಂಡಿದ್ದಂಗೆ ನೆನ್ಪೈತೆ.
ದೇವ್ರೆ, ಅದು ಎಲ್ಲಿ ತಗೊಂಡು ಇಡ್ತೀವಿ ಅದೇನು ಕತೆನ.
ಏ ಇಲ್ಲ ರೀ, ಸಾಂಬಾರ್ ಪುಡಿ ಐತೆ, ಇದಿಲ್ಲ.
ಸಾಂಬಾರು ಪುಡಿ ಎರಡು ಪ್ಯಾಕೆಟ್ ಐತಿಲ್ಲೇ. ಎಲ್ಲ ಐತೆ ಹಂಗಂದ್ರೆ. ಹ್ಞೂ ಕಳ್ದಾಕ್ಬಿಟ್ಟ.
ಅರ್ಶಿನ ನೀನ್ ಕಾಸ್ಟ್ಲಿ ಅಂತ ಆರ್ಡರ್ ಮಾಡಿಲ್ಲ ಅಂತ.
ಓಹೋ ಹೋ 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 ಹೋ.
ನಿಜವಾಗ್ಲು ನಿಜ
ಆಮೇಲೆ ಯಾ ಬರೀ ಸುಳ್ಳು.
ನಿಜ ರೀ. ಸರಿ, ನೀನ್ ನಾಲ್ಕು ಚಪಾತಿ ತಿನ್ನು.
ಹ್ಞೂ ಯಾಕೆ ಬಂದ್ಬಿಡು.
ಹಿಟ್ಟು ಜಾಸ್ತಿ ಇದೆ ಸ್ವಲ್ಪ, ಒಂದ್ ಚಪಾತಿ
ಇಲ್ಲಮ್ಮ, ಹಿಟ್ಟು ನೋಡು, ನಾನು ಎರಡೇ ತಿನ್ಬೇಕು ಅಂತಿದ್ದೆ, ನೀನು ಬೇಜಾರು ಮೂರು ತಿಂತೀನಿ ಸಾಕು, ಓವರ್ ಮಾಡ.
ರೀ. ನಮ್ಮ ಮನೇಲಿ ಫ್ರಿಜ್ ಇಲ್ಲ, ಮಿಕ್ಕಿರೋ ಹಿಟ್ಟನ್ನ ಮಡಗಕ್ಕೆ.
ಹಂಗಂತ ನೀನು ತಿನ್ನು, ನೀನು ತಿನ್ನು ಮತ್ತೆ. ಹಾ
ಸುಮ್ನೆ ನಾಲ್ಕು ತಿನ್ನು.
ಇಲ್ಲಮ್ಮ, ಸುಮ್ಮನೆ.
ತಿನ್ರಿ, ನಿಮ್ಗೋಸ್ಕರ ಅಷ್ಟ್ ಪ್ರೀತಿಯಿಂದ ಮಾಡಿದೀನಿ ತಾನೆ.
ಇಲ್ಲ ಇಲ್ಲ ಇಲ್ಲ, ಪ್ರೀ ನೋಡು, ಪ್ರೀತಿಯಿಂದ ಮಾಡಿದ್ರೆ ತಿಂತಾ ಇದ್ದೀನಿ ತಾನೆ. ಹಾಂ
ಈ ಹೊಸ ಕುಕ್ಕರ್ ಎಷ್ಟು ಚೆನ್ನಾಗಿದೆ ಗೊತ್ತಾ ರೀ?
ಹ್ಞೂ
ವಿಷಲ್ ಒಳ್ಳೆ ಶೀ ಇಷ್ಟೇ ಇಷ್ಟು ವಿಷಲ್, ಜಾಸ್ತಿ ವಿಷಲ್ ಬರಲ್ಲ.
ಹ್ಞೂ ಹ್ಞೂ
ಯೂಶಲಿ ಜೋರಾಗಿ ಬರುತ್ತಲ್ಲ, ಇದಷ್ಟು ಜೋರಾಗಿ ಏನ್ ಬರಲ್ಲ.
ಯಾಕೆ ಯಾಕಂಗೆ?
ಅದಕ್ಕೆ ನಾನ್ ಕಂಡ್ರೆ ಭಯ ಅನ್ಸುತ್ತೆ, ಅದಕ್ಕೆ ಜೋರಾಗಿ ವಿಷಲ್ ಹೊಡಿಯಲ್ಲ.
ಅಯ್ಯೋ, ನಿನ್ ಕಂಡ್ರೆ ಯಾರಿಗೆ ತಾನೇ ಭಯ ಇಲ್ಲ ಹೇಳು. ಹಾಂ
ಅಂಡ್ ನೋಡಿ ಗೈಸ್, ಇದು ಒಂದು ಕೊತ್ತಂಬರಿ ಸೊಪ್ಪು ಒಂದು ಚೊಂಬಲ್ ಮಡಗಿದ್ದೀನಿ.
ಹ್ಞೂ
ಆಕ್ಚುಲಿ ಏನ್ ಗೊತ್ತಾ, ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದೆ, ಕೊತ್ತಂಬರಿ ಸೊಪ್ಪನ್ನ ನಾವು ಯೂಶಲಿ ಫ್ರಿಡ್ಜ್ ಅಲ್ಲಿ ಬಿಡಿಸೆಲ್ಲ ಮಡಗ್ತೀವಿ ಎಲ್ಲ ಮಡಗ್ತೀವಲ್ಲ, ಸೊ ಅದ್ರ ಬದ್ಲಿ ಈ ತರ ಚೊಂಬಲ್ಲಿ ಅಥವಾ ಗ್ಲಾಸ್ ಅಲ್ಲಿ ಸ್ವಲ್ಪ ನೀರ್ ಹಾಕಿ ಈ ತರ ಕೊತ್ತಂಬರಿ ಸೊಪ್ಪು ಮಡಗಿದ್ರೆ ಅಲ್ವಾ, ಇನ್ನೂ ಜಾಸ್ತಿ ದಿವಸ ಇದು ಬರುತ್ತೆ, ಫ್ರೆಶ್ ಆಗಿರುತ್ತೆ.
ಹ್ಞೂ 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 ಸರಿ, ಬೆಳಿಗ್ಗೆ ತೋರಿಸ್ತೀನಿ ಅಂತ ಹೇಳು. ನಾನು ಬೆಳಿಗ್ಗೆ ತೋರಿಸ್ತೀನಿ ವಿಡಿಯೋಲಿ ಅದೇನು ನೋಡಿದೆ ಅಂತ.
ಏ ನಿಜ ರೀ,
ನೋಡ್ತೀವಿ, ಬೆಳಿಗ್ಗೆ ತೋರಿಸ್ತೀನಿ. Simple as that ವಿಡಿಯೋ.
ಬೆಳಗ್ಗೆ ಏನ್ ತೋರಿಸ್ತೀಯಾ? ಕೊತ್ತಂಬರಿ ಸೊಪ್ಪು ತೋರಿಸ್ತೀಯಾ?
ಹಾಂ, ಪ್ರೂಫ್.
ಊಟ ಬಡ್ಸಣ್ಣ. ಸೊ ಬಿಸಿ ಬಿಸಿ ಚಪಾತಿ ಲೈಟಾಗಿ ಸೀದೋಗಿದೆ, that's okay. ಪ್ರೀತಿಯಿಂದ ಸೀದೋದ್ರೂ ಸರಿ, ಏನಾದರೂ ಸರಿ, ಚೆನ್ನಾಗೇ ಇರುತ್ತೆ. ಓಕೆನಾ? ಇವಾಗ ಪನ್ನೀರ್ ಪಲ್ಯ. ಇದ್ರ ರೆಸಿಪಿ ಏನು ಶೇರ್ ಮಾಡಿಲ್ಲ ಗೈಸ್, because ಏನು ಮಾಡಬಾರ್ದೇನು ಮಾಡಿಲ್ಲ, ಮಾಮೂಲಿ ಹೆಂಗೆ ಮಾಡ್ತೀವಿ ಹಂಗೇನೆ ಮಾಡಿರೋದು. ಓಕೆನಾ? ನನ್ನ ಗಂಡಂಗೆ ಜಾಸ್ತಿ ಪನ್ನೀರ್ ಹಾಕ್ತೀನಿ, ಸ್ವಲ್ಪ ಪ್ರೋಟೀನ್ಸ್ ಎಲ್ಲ ಚೆನ್ನಾಗಿ ಹೋಗಲಿ. ಓಕೆ, ನೆಕ್ಸ್ಟ್ ಬಂದು ಸೌತೆಕಾಯಿ ತೊಳೆದು ಇಟ್ಟಿದ್ದೀನಿ. ಸೊ ಸೌತೆಕಾಯಿ ನೋಡಿ ಗೈಸ್, ನನ್ನ ಪ್ಲೇಟಿಂಗ್ ನೋಡಿ ಹೆಂಗೆ. ಯಜಮಾನ್ರೇ ಯಜಮಾನ್ರೇ
ಹ್ಞೂ ಕೊಡಮ್ಮ.
ದಯವಿಟ್ಟು ತಿನ್ನಿ.
ಓಕೆ,
ಇಲ್ಲಿ ಬಿಗ್ ಬಾಸ್ ನಡೀತಾ ಇದೆ ಗೈಸ್. ಅರೆ ಗೆಲ್ಲಿ, ಅರೆ ಧ್ರುವಂತ್, ಏ ಗೆಲ್ಲೆ. ಸರಿ ತಿನ್ನಿ, ಆಯ್ತು ತಿನ್ರಿ, ಊಟ ಮಾಡ್ರಿ.
ನಂಗೆ ಗೊತ್ತು ತಾನೆ ಟೈಮ್ ಹತ್ತು ಗಂಟೆ ಅಂತ. ಏ ದೇವ್ರೆ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿ ಟೇಸ್ಟು.
ಚೆನ್ನಾಗಿದ್ಯಾ? ಹ್ಮ್ ಈರುಳ್ಳಿ ಜಾಸ್ತಿ ಆದ್ರೆ ಸ್ವಲ್ಪ ಗ್ರೇವಿ ಜಾಸ್ತಿ ಆಗುತ್ತೆ, ಬೆಳಗ್ಗೆಗೂ ಆಗುತ್ತೆ ಅಂತ.
ಅದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಆಗಿದೆ ಹೇಳ್ದಲ್ಲ ಹಂಗಂತ ನೀನು ನೀ ಲಾಸ್ಟಿಗೆ ಯಾವ ಥರ ಮಾಡ್ತಾರೆ.
ಹ್ಞೂ ಅಲ್ವಾ ಗೈಸ್, ನಾವು ಈರುಳ್ಳಿ ಯಾಕೆ ನಾವು ಜಾಸ್ತಿ ಹಾಕೋದು ಹೇಳಿ, ಸ್ವಲ್ಪ ಪಲ್ಯ ಜಾಸ್ತಿ ಆಗಲಿ ಅಂತ ತಾನೇ, ಬೆಳಗ್ಗೆಗೂ ಆಗುತ್ತೆ ಅಂತ. ಬಟ್ ಯಾಕೋ ಅದು ಬೆಳಗ್ಗೆಗೆ ಆಗೋದು ಕಾಣೆ, ಇವಾಗಲೇ ಖಾಲಿ ಆಗುತ್ತೆ. ಎನಿವೇಸ್, ಇವಾಗ ಲಡ್ಡು ಮಾಗ್ ತೋರಿಸ್ತೀನಿ ನೋಡಿ. ಸೊ ಹೊಸ ಕುಕ್ಕರಲ್ಲಿ ಓಪನ್ ಆಗಪ್ಪ ತಂದೆ. ಹಾ, ಇಲ್ಲಿ ನೋಡ್ಬೋದು ಲಡ್ಡುಗೆ ಪನ್ನೀರ್ ರೈಸ್ ಮಾಡಿದ್ದೀನಿ. ಸೊ ಇವಾಗ ಅವ್ನು ತಿನ್ಸೋಣ ಬನ್ನಿ. ಲಡ್ಡು ಏನ್ ಮಾಡ್ತಿದ್ದಿ ಮಗ್ನೆ? ಲಡ್ಡುಮಾ ಏನ್ ಮಾಡ್ತಾ ಇದೀರ ನೀವು ಹೇಳಿ ಬೇಗ ಫಸ್ಟ್. ಏನ್ ಮಾಡ್ತಿದ್ದೀಮಾ? ಏನ್ ಲಡ್ಡು ಏನಿದು? ಏ ಪೋಪಿ?
Movie.
ಪೋಪಿ ಅಲ್ಲ ಅದು, ಟೋಪಿ, hat.
Cat.
H for
Boy.
H for hat.
Cat.
Hmm A hmm A for, B for
Baby. A boy. Alex.
ball, C for, D for.
Boy. Cat. Cat.
ಇದೇನ್ ಲಡ್ಡು ಇದು? What is this?
Boy.
Ball. Very good. What is this?
Fish.
Fish. Very good. ಇರೋ ಕೇಳ್ತೀನಿ, ಇದು ನಿಂಗೆ ಗೊತ್ತಿಲ್ಲ ಬಿಡು, ಮಶ್ರೂಮ್ ಇದು.
And
ಬಂದೆ ಸರ್, ಬಂದೆ.
ಯಾರಿದು? Who is this?
ಅಮ್ಮ.
ಅಮ್ಮನಾ ಇದು? ಅಮ್ಮನಾ? Thank you ಮಗ್ನೆ.
ಅದು ಅದು ಇದೆ.
ಹ್ಮ್ ಆಯ್ತು, ಕಲರ್ ಮಾಡು.
ನಿಂಬ.
ಬಿಂಬಾನ ಇದು? ಇದು ಬಿಂಬ ಅಲ್ಲ ಫ್ರೆಂಡ್ಸ್, ಇವನು ಸಿಂಬಾಗೆ ಬಿಂಬ ಅಂತಾನೆ, ಇದು ಸಿಂಬಾ ಅಂತ ನೋಡಿ. ಸಿಂಬಾಣನ ಇದು? ಇದೇನಿದು?
Cake.
Cake. Wow, yummy yummy.
Happy birthday, happy birthday.
Happy happy ಬರ್ಡೇನಾ ಇದು? What is this? ಸ್ನೇ fish ಅಲ್ಲ, ಸ್ನೇಲ್.
Is ಕೇಕ್.
ಸರಿ, ಕಲರ್ ಮಾಡಿ ಬೇಗ ಬೇಗ. ಓಕೆ,
ಅದು
ಏನಾಯ್ತು? ಇದೆಲ್ಲ ಏನ್ ಮಾಡಿಟ್ಟಿದ್ಯಲ್ಲ ನೋಡಿಲಿ, ಹೆಂಗ್ ಕಾಣಿಸ್ತೈತ್ ನೋಡ್ ಲಡ್ಡು ಇವೆಲ್ಲ.
ಅದು
ಕಲರ್ ಮಾಡಿದಕ್ಕೆ first Laddu. Colour this book, come here, sit properly. Colour ಮಾಡು ಫಸ್ಟು.
ಇದು ಇದು.
ಇಲ್ಲಿ ಗ್ರೀನ್ ಕಲರ್ ತಗೋ, ಕಲರ್ ಮಾಡು ತಗೋ. ಹ್ಮ್ ಮಾಡು.